Hi friends, welcome back to my channel. ನೀವು ನೋಡ್ತಿದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಸಕಲೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ಆಂಟಿ ಇಬ್ಬರೂ ಪ್ರಮೋಷನ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಟೈಮ್ ಆಗಿದೆ 11:30 ಅಷ್ಟರಲ್ಲಿ ಅದು ಅಲ್ಲಿಗೆ ಹೋಗಬೇಕು. 11:30ಗೆ ಶಾಪ್ ಓಪನ್ ಇರೋದು, ಅಷ್ಟರಲ್ಲಿ ಹೋಗ್ಬೇಕು. ಇವಾಗ ಟೈಮ್ ಬಂದು ಆಗಲೇ 8:30, 8 ಗಂಟೆಗೆ ಮನೆ ಬಿಡೋಣ ಅಂತ ಅಂದ್ಕೊಂಡು.
8 ಗಂಟೆಗೆ ಹೋಗೋಣ ಅಂತ ಹೇಳಿ.
ಲೇಬರ್ಸ್ ಬಂದಿದ್ದರು ಇವತ್ತು, ಅವ್ರಿಗೆಲ್ಲ ತಿಂಡಿ ಮಾಡಿ, ಮಕ್ಕಳು ಇವತ್ತು ಫಾದರ್ಸ್ ಡೇ ಇವತ್ತು ಫಂಕ್ಷನ್ ಏನೋ ಮಾಡ್ತಿದ್ದಾರೆ ಸ್ಕೂಲಲ್ಲಿ, ಹಾಗಾಗಿ ಲೇಟಾಗಿ ಹೋಗ್ತಾರೆ ಅವ್ರ ಡ್ಯಾಡಿ ಅವ್ರ ಅಪ್ಪನ ಜೊತೆ.
ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದೀವಿ.
ಇಲ್ಲ, ಪುಳಿಯೋಗರೆ ಮಾಡಿದೆ. ನಿನ್ನೆ ಏನೋ ಬಂದಿದ್ರು, ಇವತ್ತು ಬಂದಿದ್ದಾರೆ. ಸೊ ಅವ್ರಿಗೆಲ್ಲ ತಿಂಡಿ ಮಾಡಿ ಕೆಲಸ ಎಲ್ಲ ಮುಗಿಸಿ ಹೊರಡೋ ಅಷ್ಟರಲ್ಲಿ ಟೈಮ್ ಆಗೋಯ್ತು. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಚಂದ್ರಾಯಪಟ್ಟಣಕ್ಕೆ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಗಾಡಿನ ಹಾಕಿ ಬಸ್ಸಲ್ಲಿ ಹೋಗಬೇಕು. ಟೈಮ್ ಆಗೈತೆ, ಹೊರಡ್ತೀವಿ.
ಕರೆಕ್ಟಾಗಿ ಎಷ್ಟು
ಹಾಂ, ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದ್ದೀವಿ, ಇನ್ನೂ ಬಸ್ಸು ಸಿಕ್ಕಿಲ್ಲ, ವೆಯ್ಟ್ ಮಾಡ್ತಾ ಇದೀವಿ ಬಸ್ಸಿಗೆ. ಹಾಯ್. ಹಾಂ, ಬಸ್ಸಿಂದ ಬಂದಿಲ್ಲ, ಅವಾಗ್ಲಿಂದ ವೆಯ್ಟ್ ಮಾಡ್ತಾ ಇದೀವಿ. ಮಳೆ ಬೇರೆ, ಮಳೇಲಿ ನೆನ್ಕೊಂಡು ಬಂದು ನೆನ್ಕೊಂಡೇ ಬಂದೆ. ಫ್ರೆಂಡ್ಸ್, ಅಡ್ರೆಸ್ ಗೊತ್ತಾಗ್ದೇನೆ ಹುಡುಕ್ತಾ ಇದೀವಿ ಇಲ್ಲೆಲ್ಲ. ಸುತ್ತಿಸ್ತಾ ಇದೀನಿ ಆಂಟಿನ ಅವಾಗ್ಲಿಂದ ಒಂದು 10 ನಿಮಿಷದಿಂದ. ಕಾಫಿ ಘಮ ಘಮ ಅಂತ ಐತೆ ಇಲ್ಲಿ, ಸಕಲೇಶ್ವರ ಅಲ್ವಾ, ಕಾಫಿ ಜಾಸ್ತಿ, ಕಾಫಿ ಪೌಡರ್ ಘಮ ಘಮ ಅಂತ ಐತೆ. ಕಾಫಿ ಕುಡಿಬೇಕು ಇಲ್ಲಿ ತಿಂಡಿ ತಿಂದ್ಬಿಟ್ಟು. ಅದೇ ಆ SM towers ಅದೇ ಆಂಟಿ.
ನೀನು ಇಲ್ಲೇ ಮಾಡಕ್ಕೆ ಅಂತ ತಲೆ ಮೇಲೆ ಕೂರಿ ಹೋದಂಗೆ ಕೂರಿ
ಅಲ್ಲೆಲ್ಲ ಸುತ್ತಾಡ್ಕೊಂಡ್ ಬಂದಿದೀವಿ.
ಸುತ್ತಿ ಸುತ್ತಿ ಮತ್ತೆ ಅಲ್ಲಿಗೆ ಬಂದೆ.
ಸ್ಟಾರ್ಟ್.
21.3.
ಇವಾಗ ಪ್ರಮೋಷನ್ ಎಲ್ಲ ಮುಗೀತು, ಬಸ್ ಹತ್ತಣ ಅಂತ ಅಂದ್ಬಿಟ್ಟು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಫ್ರೆಂಡ್ಸ್, ಇವಾಗ ಬಸ್ ಹತ್ಕೊಂಡು ಬಸ್ಸಲ್ಲೇ ಆಗೋಗೈತೆ ವಿಡಿಯೋಸ್ ಎಲ್ಲ. ಸಕಲೇಶ್ವರ ಮಳೆ ಜಾಸ್ತಿ. ಫ್ರೆಂಡ್ಸ್, ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹಾಸನ್ಗೆ ಬಂದ್ವಿ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ.
ಕಣ್ಣಯ್ಯ ಮಂಜು ಮಂಜ ಇದ್ದಾವೆ, ಬೆವರು ಬತ್ತೈತೆ.
ನಾನು ತಿನ್ನಿ ಅಂತ ಹೇಳಿಲ್ವಾ ಸಕಲೇಶ್ಪುರದಲ್ಲಿ?
ಅಯ್ಯೋ ಮ್ಯಾಗಿ ಬಾಡೋ ಯಾತ್ರ ಬಾಡೋ, ಯಾಕೆ ಬೇಕೋ ನಮ್ಮ ಹಾಸನಕ್ಕೆ ಬರೋಣ ಅಂತ ನಾವು ಅಲ್ಲಿ ತಿನ್ನೋದು ಬೇಡ ಅಂತ. ನಮ್ಗೆ ಹಾಸನೇ ಸರಿ, ನಮ್ಮ ಹಾಸನ, ನಮ್ಮ ಹಾಸನ, ನಮ್ಮ ಚಂದ್ರಾಪಟ್ಟಣ ಸಾಕು. ಸಕಲೇಶ್ಪುರದಲ್ಲಿ ಯಾವತ್ತೂ ತಿಂದಿಲ್ಲ, ಅದಕ್ಕೆ ನಮ್ಮ ಹಾಸನಲ್ಲೇ.
ಅಲ್ಲಿ ಹೋಟ್ಲೆಲ್ಲ ಸರಿಯಾಗಿ ಗೊತ್ತಿರಲಿಲ್ಲ, ಹಂಗಾಗಿ ಅಲ್ಲೇ ಬಸ್ ಸ್ಟ್ಯಾಂಡು, ಅಲ್ಲೇ ಇದ್ದಿದ್ದು ಕಂಪ್ನಿ. ಹಂಗೆ ಮಾಡ್ಕೊಂಡು ಹಂಗೆ ಬಂದ್ವಿ. ತಿನ್ನೋಕ್ಕಾಗಲಿ ಬೆಳಗ್ಗೆ ಏನು ತಿಂದಿಲ್ಲ, ಅದು ಇದು ಸೈಡ್ಸ್ ತಿಂದಿದ್ದೀವಿ. ಇಲ್ಲಿ ಹಾಸನಿಗೆ ಬಂದಿದ್ದೀವಿ, ಮಮತಾ ಹೋಟೆಲ್.
ಯಾವ್ದನ್ನ ತಾತ ಇದೀಯ ಹಂಗವ? ನಮ್ದಯ್ಯ ನಂದಯ್ಯ ಬೈಕು
ಹಾಂ, ನಿಮ್ಮದೇ.
ಕಲ್ಸ್ಕೊಡ ನಂಗೂ.
ಆಯಿತು.
ನಿಂಗೆ ಆಸೆ ಇಲ್ವಾ ನಾನು ಸ್ಕೂಟಿ ಓಡಿಸ್ಬೇಕು ಅಂತ?
ತುಂಬ ಆಸೆ, ತುಂಬ ಆಸೆ,
ಹಾಂ, ಮತ್ತೆ ಯಾಕೆ ಕಲ್ಸಲ್ಲ?
ತುಂಬ ಆಸೆ ಆಸೆ. ಹಾಯ್ ಫ್ರೆಂಡ್ಸ್, ಇವಾಗ ತೋಟ ಹತ್ರ ಬಂದೆ. ಹಾಲು ಕರ್ಕೋಬೇಕು, ಹಸ್ಬೆಂಡ್ ಕೆಲಸ ಮಾಡ್ತಿದ್ದಾರೆ. ಹಿಂಡಿ ಕೊಟ್ಬಿಟ್ಟು ಬಂದಿದ್ದೀನಿ. ನನ್ನ ಮಗನೂ ಗೊಬ್ಬರ ಹಾಕ್ತಿದ್ದಾನೆ. ಹಾಲಿಡೇ ಇದ್ದರೆ ತೋಟದ ಹತ್ರ ಕರ್ಕೊಬತ್ತೀವಿ, ಕೆಲಸ ಮಾಡಲಿ ಅಂತ ಅಂದ್ಬಿಟ್ಟು. ಸ್ವಲ್ಪ ಕಲ್ತ್ಕೋಬೇಕು ಈಗಲಿಂದನೇ ಎಲ್ಲನೂ. ಅಲ್ಲಿ ಬಿಟ್ಟರೆ ಅಂದರೆ ಅವನೇನು ರಿಸ್ಟ್ರಿಕ್ಷನ್ ಮಾಡಲ್ಲ, ಆದ್ರೂ ಆಟಾಡೋಕ್ಕೆ ಬಿಡ್ತೀವಿ. ಅಂದರೆ ಸ್ವಲ್ಪ ಇದೆಲ್ಲ ನೋಡ್ಕೋಬೇಕು, ಕಲ್ತ್ಕೊಳ್ಳಿ ಕೆಲಸನ ಅಂತ ಅಂದ್ಬಿಟ್ಟು ಕರ್ಕೊಬತ್ತೀವಿ. ನೋಡಿ ಮಾಡ್ತಾ ಇದ್ದಾನೆ ನಮ್ಮ ಅಣ್ಣಯ್ಯ. ಕೆಲಸ ಜಾಸ್ತಿ ಮಾಡ್ತಾರೆ ಅಂತ ಯಾರೋ ಕಮೆಂಟ್ ಮಾಡಿದ್ರು. ಮಾಡ್ತಾರೆ, ಮಾಡಲಿಲ್ಲ ಅಂದ್ರೆ ಇನ್ನು ಯಾರು ಮಾಡೋರು ಹೇಳಿ ಮನೇಲಿ.
ಯಾರು? ಟೈಮ್ ಬಂದು ಇವಾಗ 5:45. ಫುಲ್ ಹಾಕಿದ್ರ ಅಲ್ಲಿವರೆಗೂ? ಹಾಂ,
ನಡಿ, ಇದೊಂದು ಸ್ವಲ್ಪ ಬರ್ತೀವಿ, ಟೈಮ್ ಆಗ್ತದೆ.
ಫುಲ್ ಎಲ್ಲ ಕ್ಲೋಸ್ ಆಯ್ತಾ?
ಹಾಕಿ ಹೋಗಿತ್ತುಂಡ.
ಅಲ್ಲಿಂದ ಹಾಕೊಂಡ್ರೆ ಆಚಾರ್ಯ ಹೊಲದಿಂದ
ಹಾಕಿರೋ ನೆನ್ನೆ ಹಾಕಿದ್ರು, ಮಣ್ಣು ಹಾಕಿರೋ.
ಇದು ಯಾವಾಗ ಮಣ್ಣಾಕೋದು?
ನಾಳೆಗೆ.
ನಾಳೆಗೆ ತಿಂಡಿ ಮಾಡ್ಬೇಕಾ?
ಹ್ಞೂ.
3 ದಿವಸದಿಂದ ತಿಂಡಿ ಅಡುಗೆ ಅದು ಇದು. ಹಾಂ, ಇದು ನಾಳೆ ಫುಲ್ ಮುಗಿಸ್ತಾರಾ? ಎಷ್ಟು ದಿವಸ ಆಗುತ್ತೆ ಇಷ್ಟೊಂದೆಲ್ಲ? 5 ಜನ? ಹಾಂ.
ಜಾಸ್ತಿ ಜನ ಬರ್ತಾರೆ.
ರೀ, ನನ್ನ ಮಗ ನೋಡಿ. ಹಾಂ, ಬಸ್ತಿದ್ದೆ ಬಸ್ತಿದ್ದೆ. ಆಮೇಲೆ ನೀನು ಟೀ ಇಡು ಅಂದಲ್ಲ, ನೀರು ಸೀಸಕ್ಕಾಗಲಿಲ್ಲ. ಹಂಗೆ ಎತ್ತಿಟ್ಟಿದ್ದೀನಿ, ಅದು ಅಲ್ಲೇ ಒಂಥರ ಮೆತ್ತಗಾಗ್ಬಿಟ್ಟಿತ್ತು. ಮತ್ತೆ ಒಂದು ಸ್ವಲ್ಪ ನೀರು ಸೀಸ್ದೆ, ಅದು ಸರಿ ಆಗಲಿಲ್ಲ.
ಟೈಮ್ ಆತು ಹೋಗಿ.
ಹ್ಞೂ, ಕರೆಂಟ್ ಇಲ್ಲ ರೀ. ಕರೆಂಟ್ ಕಾಕಳಣ. ಹಾಂ, ಪೆಟ್ರೋಲ್ ಅಲ್ಲ, ಯಾಕೆ ಬರಲ್ವಾ ಕರೆಂಟು?
ಕರೆಂಟ್ ಬರೋಣ ಕಾಯ್ಕೊಂಡು ಲೇಟ್ ಆಗುತ್ತೆ ಹೋಗಿ.
ಇವತ್ತು ಒಂದು ಊಟ ಇದೆ ನಮ್ಮ ಅತ್ತಿಗೆ ಮನೇಲಿ. ನಮ್ಮ ಅತ್ತಿಗೆ ಎರಡನೇ ಅತ್ತಿಗೆ ಮಗಳು ಮದುವೆ ಇಷ್ಟು ಆದರೂ, ಇಷ್ಟು ಮದುವೆ ಆಗಿ ಇಷ್ಟು ದಿನ ಆದ್ರೂ ಊಟಕ್ಕೆ ಕರೆದಿರಲಿಲ್ಲ ಹೊಸ ಜೋಡಿನ. ನಾವೂ ಕೂಡ ಇನ್ನೂ ಕರೆದಿಲ್ಲ, ಕರಿಬೇಕು. ನಾಳೆ ಕರೆಯೋಣ ಅಂತ ಅಂದ್ಕೊಂಡ್ವಿ, ಸಂಡೇ ಆಗಿರೋದ್ರಿಂದ. ನೋಡೋಣ. ಇವತ್ತು ಅಲ್ಲಿ ನಮ್ಮ ಅತ್ತಿಗೆ ಮೂರನೇ ಅತ್ತಿಗೆಯವ್ರ ಮನೇಲಿ ಸ್ಪೆಷಲ್ ಮಾಡಿದ್ದಾರೆ ಹೊಸ ಜೋಡಿಗೆ ಅಂತ ಅಂದ್ಬಿಟ್ಟು. ನಾವು ಹಂಗೇನೆ ನಮ್ಮ ರಿಲೇಷನಲ್ಲಿ ಯಾರ್ದಾದ್ರೂ ಮದುವೆ ಆದರೆ ಹೊಸ ಜೋಡಿ ಜೊತೆಗೆ ಎಲ್ಲರಿಗೂ ಹೇಳ್ಬಿಟ್ಟು ಫಂಕ್ಷನ್ ಥರನೇ ಮಾಡ್ತಾರೆ. ಬೆಳಗ್ಗೆನೇ ಹೇಳಿದರು. ನಾನಿವತ್ತು ಪ್ರಮೋಷನ್ಗೆ ಹೋಗಿರೋದ್ರಿಂದ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಸಂಜೆ ಹೋಗೋಣ ಅಂತ ಅಂದ್ಕೊಂಡು ಶುಂಠಿಗೆ ಮಣ್ಣಾಕಕ್ಕೆ ಬಂದಿದ್ದರು. ಇವ್ರಿಗೂ ಸ್ವಲ್ಪ ಕೆಲಸ ಇತ್ತು. ಇವತ್ತು ಫಾದರ್ಸ್ ಡೇ, ಸ್ಕೂಲಲ್ಲಿ ಫಾದರ್ಸ್ ಡೇ ಇವತ್ತು ಸೆಲೆಬ್ರೇಟ್ ಮಾಡಿದರು. ಮಕ್ಕಳ ಜೊತೆ ಹೋಗ್ಬಿಟ್ಟು ಇವರೂ ಸ್ವಲ್ಪ ಹೊತ್ತು ಇದ್ಬಿಟ್ಟು ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಬಂದರು. ನಾ ಹೇಳ್ಬಿಟ್ಟು ಹೋಗಿದೆ ಹೋಗಿ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವ್ರು ಯಾವತ್ತೂ ಹೋಗಿಲ್ಲ ಸ್ಕೂಲ್ಗೆ ಮಕ್ಳ ಜೊತೆಗೆ, ಯಾವುದೇ ಒಂದು ಫಂಕ್ಷನ್ಗಾಗಲಿ ಏನಕ್ಕೂ ಪಾರ್ಟಿಸಿಪೇಟ್ ಮಾಡಿಲ್ಲ. ಇವತ್ತು ಹೋಗಿ ಅಂತಂದ್ಬಿಟ್ಟು ಕಳಿಸಿದೆ. ಕೆಲಸ ಇತ್ತು, ಸೊ ಹಾಗಾಗಿ ಮಧ್ಯಾಹ್ನ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಹಾಲು ಕರ್ದಾಕ್ಬಿಟ್ಟು ಹೋಗಿ ಸಂಜೆ ಊಟ ಮಾಡ್ಕೊಂಡ್ಬರ್ತೀವಿ. ನಾನು ಮೇವು ಕಟ್ ಮಾಡ್ಬೇಕೇನೋ ಅಂದ್ಕೊಂಡಿದ್ದೆ. ಖುಷಿ. ಹಾಲೆಲ್ಲ ಕರ್ದಾಯ್ತು, ಮೇವು ಕಟ್ ಮಾಡಬೇಕು.
ಸೋಪಾಗಿ ತೊಳ್ಕೊಂಡು ನಡಿಯೋ.
ಅಮ್ಮ ಹೋಗ್ಬೇಡಿ ತಗೊಳಮ್ಮ, ಅಪ್ಪನ ಬರ್ತದೆ.
ಅಪ್ಪ ನೀವು ಬನ್ನಿ, ನಾವು ಹೋಗಿರ್ತೀವಿ.
ಅದು ಬೇಡ ಬೇಡ.
ಇಲ್ಲ ಹೆಂಗೆ ಹೊರ್ತಾನೆ, ನಾವು ಹೋಗಿರ್ತೀವಿ ಬಾರೋ. ಫ್ರೆಂಡ್ಸ್, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಹಾಂ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀವಿ ಎಲ್ಲರೂ. ಹಸ್ಬೆಂಡ್ ಆಚೆ ಕಾಯ್ತಿದ್ದಾರೆ, ಟೈಮ್ ಆಗಿದೆ ಅಂತ ಅಂದ್ಬಿಟ್ಟು. ನೈಟ್ ಅಲ್ವಾ, ಸೊ ಬೇಗನೆ ಹೋಗ್ಬಿಟ್ಟು ಬರಬೇಕು. ಇವಾಗ ಹೊರಡ್ತೀವಿ. ಅಲ್ಲಿ.
ಮಗ ಹಾಂ ಬರ್ಲಿಲ್ವಾ? ಹೇಳಿಲ್ಲ. ಊಟ ಆಯ್ತಿಲ್ಲ.
ಸಿಂಚನ, ಮೊದಲನೇದಾಗಿ ಫೋಟೋ ಶೂಟ್ದು I think overall because of the background and costume ಅದೆಲ್ಲ ಸೇರಿ ತುಂಬಾ ಚೆನ್ನಾಗಿತ್ತು. ನಿಮ್ ಕ್ಲೋಸ್ ಅಪ್ಸ್ is much better ಅನ್ಸುತ್ತೆ because so body language ಗಿಂತ. ಸೊ ನನಗೆ
ಪಾಪ ಆಚೆ ಬರ ಅಲ್ಲೋಗಿ ಪಂಚ.
ನೀರು ಬರೋದಕ್ಕೆ ಕಾರಣ ಮೇಡಮ್ ಅವರ ಅಭಿನಯ. ಇಲ್ಲಿರೋರು ಪ್ರತಿಯೊಬ್ಬರಿಗೂ ಅದು ಫೀಲ್ ಆಗಿದೆ.
ಅಲ್ಲಿ ಎಲ್ಲಿ ಮಲ್ಕೊಳತ್ಯಾ?
ನೀ ನಮ್ಮ ಇದ್ರಲ್ಲೆಲ್ಲ ಮಾಡಿ ಆತ್ಮೀಯ ಎಲ್ಲ ಎಲ್ಲ ಕೇಳಾರಯ್ಯ ನಮ್ಮೂರಲ್ಲಿ.
ಏನಂತ?
ಅವಳು ನಿಮ್ಗೆ ಏನಾಗಬೇಕು, ನಿಮ್ಗೆ ಏನಾಗಬೇಕು ಅಂತವ.
ತಮ್ಮನ ಹೆಂಡ್ತಿ ಅಂತ ಹೇಳಿ.
ನಾನು ಹೇಳ್ದೆ, ನಾನಿನ್ನೇನು ಮಂಜಣ್ಣ ಇಡ್ತೆ ನಮ್ಮ ಶೇಖರ ಮೊದಲ.
ಆಗ್ಲೇ ಹಾಕಿದ್ರು ಅದೆಂತದು ಅದೆಂತ?
ನೋಡಿ ಆಫೀಸ್ ಹಾಕ ನಿಂಗೆ.
ಬ್ರೆಡ್.
ಬ್ರೆಡ್.
ಅಯ್ಯೋ.
ಕಡ್ಡಿ ಪೀಸು.
ಇದೇನು ಬ್ರೆಡ್ ಪೀಸು? ಬ್ರೆಡ್ ಯಾವ್ದಂಟಿ?
ಮಿದಿ ಇದ್ರ ತರ.
ಮಿದ ಮಿದ ಎಳೆ ಎಳೆ ಹಂಗಿರ್ತಾವಲ್ಲ ಅವು.
ಲೋಟ ತಂದಿಲ್ಲವಾ? ಲೋಟ ತಂದಿಲ್ಲ.
ಅದೆಂತ ಅದು ಎಷ್ಟಮ್ಮ ಅದು?
ಏನು?
ಮಂಜು ಮಾಮಂದು ವಿಡಿಯೋ ಮಾಡ್ಬೇಕಾ?
ಹಬ್ಬದಿಂದ ಗೊತ್ತಾಗಲ್ಲ.
ಓಕೆ.
ಅವ್ರು ಮಾಡಿರಲ್ಲ ಅಂತ ಹಂಗೆ ಸುಮ್ಮನೆ ಮಾಡ್ದು ಅಂದ್ರೆ ಬರೋದು.
ಕೊತ್ತಿ ಕಣ್ಣು.
ನೋಡಿ, ಅವ್ರು ನಾಚ್ಕೊಳಕಲ್ಲ, ನೀವ್ ಹೆಂಗ್ ಆಡೋದು ನೋಡಿ.
ತಮ್ಮನ್ ಕರ್ಕೊ ಬರಕ್ ಹೋದ.
ವಿದ್ಯಾ ಕಣ್ಲ ಮಗ, ಬಾಯಲ್ಲಿ ವಿಡಿಯೋ ಮಾಡ, ವಿಡಿಯೋ ಮಾಡಕ್ಕಲ್ಲ ಬಾ. ವಿಡಿಯೋ ಮಾಡ್ತಿದ್ದೆ ಎದ್ರಿಕೊಂಡು ಹೋಯ್ತದೆ. ಅವ್ರ ರಿಲೇಷನ್ ಅಲ್ಲಿ ಯಾರೋ ಬೈದ್ರಂತೆ ವಿಡಿಯೋ ಮಾಡ್ತೀಯಾ ಅಂತ ಅನ್ಬಿಟ್ಟು. ಏನ್ ತಪ್ಪು ವಿಡಿಯೋ ಮಾಡೋದು? ನಾವೇನ್ ನಮ್ಮ ಹಳ್ಳಿ ಭಾಷೆನ ಬೆಳೆಸ್ತಿದೀವಿ ಅಷ್ಟೇ, ಬೇರೆ ಏನು ಮಾಡ್ತಿಲ್ಲ.
ಏನೋ ಐತಾನೆ.
ಏ, ಮಾಡಕ್ಕಲ್ಲ ಬಾ. ಕಟ್ ಮಾಡ್ಕೊಂಡು
ಪಿಂಟು, ಇವತ್ ಬಂದಿದೀಯ ನಮ್ಮ ಊರಿಗೆ?
ಎಣ್ಣೆ.
ನೀನ್ ಬೇಡ ಹೋಗ್.
ವಿಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣ ಓಡ್ತವ್ರೆ. ಲಾಸ್ಟ್ ಟೈಮು ರೀಲ್ಸ್ ಮಾಡಿದ ನಮ್ಮ ಅಣ್ಣನ ಜೊತೆ, ಅವ್ರ ರಿಲೇಷನಲ್ಲಿ ಯಾರೋ ಏನೋ ಅಂದ್ರಂತೆ, ಹಾಗಾಗಿ ಮಾಡಲ್ಲ ಅಂತ ಅಂದ್ಬಿಟ್ಟು ಓಡ್ತಾರೆ. ಆದರೂ ಬಿಡಲ್ಲ. ನಾವು ಮಾಡ್ತಿರೋದೇನು ತಪ್ಪಿಲ್ಲ, ಅದ್ರಲ್ಲಿ ಯಾಕೆ ಭಯ ಪಡಬೇಕು? ಕರ್ಕೊಂಬಂದು ಮಾಡಿಸ್ತೀನಿ. ಸೊ ಬೆಳಗ್ಗೆ ಎದ್ದು ಅಮ್ಮನೂರಿಗೆ ಹೋದಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು, ವಿಡಿಯೋಸು ಜಾಸ್ತಿ ಇಲ್ಲ, ಅದನ್ನೇ ಹಾಕಿದ್ದೀನಿ. ಸೊ ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.